Hello hi ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಸೊ ಇವತ್ತೇನಪ್ಪ ಅಂದರೆ ಫೈನಲಿ ಇವತ್ತು ಮಧ್ಯಾಹ್ನ ಎಕ್ಸಾಮ್ ಮುಗೀತು. ಎಕ್ಸಾಮ್ ಮುಗಿಸ್ಕೊಂಡು ನಾನು ವಿನೀಸ್ ಅಂತೂ ಕಾರ್ ಎತ್ಕೊಂಡು ಹೋಯ್ತಾ ಇದ್ದೀವಿ. ಎಲ್ಗೆ ಹೋಯ್ತಿದ್ದೀವಪ್ಪ ಅಂದರೆ ಒಂದು ಸ್ವಲ್ಪ ಚಿಕ್ಕಬಳ್ಳಾಪುರನ ಎಕ್ಸ್ಪ್ಲೋರ್ ಮಾಡೋಣ ಅಂತ. ಅಂತೂ ಹೆಂಗೈತಪ್ಪ ಎಕ್ಸಾಮ್ಸ್ ಎಲ್ಲ ಮುಗೀತು,
ಹ್ಮ್ ಇವಾಗ ಸ್ವಲ್ಪ ಸ್ಟ್ರೆಸ್ ಫ್ರೀ ಆಗಿದೆ.
ಸ್ಟ್ರೆಸ್ ಫ್ರೀ ಆಯ್ತಾ?
ಹ್ಮ್.
ಇನ್ನು ರಿಸಲ್ಟ್ಸ್ ಐತೆ.
ಇನ್ನೂ ರಿಸಲ್ಟ್ ಬಂದಿಲ್ಲ,
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಒಂದೇ ಒಂದು ಮಿಸ್ಸಿಂಗ್ ಅಲ್ವಾ ಇವತ್ತು.
ಏನು
ಹಾ, ಯಾವ್ದೋ ಒಂದ್ ಕೋತಿ ಬರ್ಬೇಕಾಗಿತ್ತು ನಮ್ ಜೊತೆಗೆ, ಯಾಕೆ ಕೋತಿ ಬಂದಿಲ್ಲ ಇವತ್ತು?
ಸಾಗರ್ ಒಬ್ಬ ಬಂದ್ಬಿಟ್ಟಿದ್ರೆ ಫುಲ್ಫಿಲ್ ಆಗ್ಬಿಡ್ತಿತ್ತು. ಒಂದ್ ಮಿಸ್ಸಿಂಗ್ ಏನ್ ಮಾಡೋದು? ಅವನ್ನ ಕೇಳಿದ್ರೆ ಫ್ರೀ ಇಲ್ಲ ಹೋಗಿ ಬನ್ನಿ ಅಂದ. ಹ್ಮ್ ಇರ್ಲಿ, ಏನು ಮಾಡೋಕ್ಕಾಗಲ್ಲ, ನೆಕ್ಸ್ಟ್ ಟೈಮ್ ಆದ್ರೂ ಬರ್ತಾನ ನೋಡೋಣ.
ರೀಸನ್ಗಳು ಬೇರೆನೇ ಇರ್ತವೆ,
ಹಾ, ಬಟ್ ನಮ್ಗೆ ಹೇಳಿರೋದು ಅದಂತೀಯಾ?
ಗ್ಯಾರಂಟಿ.
ಹ್ಮ್
ಅಷ್ಟು ಕ್ಯೂಟ್ ಆಗಿದ್ದ ನಾನು ಎಲ್ಲರ ಪ್ರಕಾರ, ಇನ್ನು ನಮ್ ಜೊತೆಗೆಲ್ಲ ಇರ್ಬೇಕು. ಅವ್ನು ಎಷ್ಟು ಬ್ಯುಸಿ ಇರ್ತಾನೆ, ಏನ್ ಕತೆ.
ಹಂಗೆ ಬ್ಯುಸಿ ಪರ್ಸನ್ ಅವ್ನು ತುಂಬಾ. ಹೌದೇನೋ ಹೊಸ ಬೆಂಗಳೂರು ಅಂತ ಮಾಡ್ತಿದಾರಂತೆ, ಎಲ್ಲಿಂದನ?
ಹೊಸ ಬೆಂಗಳೂರ ಅದ್ಯಾವ್ದು ಗುರು,
ಹಾ ಹೌದು, ನಾನು ಎಲ್ಲ ಒಂದ್ ಎರಡ್ ಮೂರ್ ಕಡೆ ನೋಡ್ದಪ್ಪ, ಹೊಸ ಬೆಂಗಳೂರು ಅಂತ ಏನೋ ಕಾನ್ಸೆಪ್ಟ್ ಶುರು ಮಾಡಿದಾರಂತೆ.
ನಾನೆಲ್ಲೂ ಕೇಳ್ಪಟ್ಟಿಲ್ಲ.
ನಾನು ಅದಕ್ಕೆ ಒಂದ್ ಎರಡ್ ಮೂರ್ ಕಡೆ ನೋಡ್ದೆ, ಸುಮ್ಮನೆ ಅದೇ.
ಇವಾಗ ಇರೋ ಬೆಂಗಳೂರಲ್ಲಿ ಫಸ್ಟ್ ಕನ್ನಡಿಗರು ಇರ್ಲಿ ಸಾಕು. ಹೊಸ ಬೆಂಗಳೂರಲ್ಲಿ ಯಾರಾದ್ರೂ ಬರ್ಲಿ, ಯಾರು ಬರೋದೇ ಬೇಡ.
ನಿಮ್ಗೇನಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ ಗೈಸ್, ಏನು ಹೊಸ ಬೆಂಗಳೂರು ಕತೆ ಏನು ಎತ್ತ ಅಂತ. ನೋಡಿ ನಮ್ಮ ಏಷ್ಯಾದ largest mall, mall of Asia. ಏನ್ ಗುರು ನೈಟ್ ಜಿಗಿ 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 ಅಂತಿದೆ ನೈಟ್ ವ್ಯೂ ನೋಡಿ,
ಇನ್ನು ಈ ಶೀಟ್ ಎಲ್ಲ ತೆಗಿಬೇಕು ಆಕ್ಚುಲಿ.
ಮಸ್ತ್ ಇದೆ ನೋಡಿ. ಯಾರೋ ಅಣ್ಣ ಯಾವ ಲೆವೆಲಲ್ಲಿ ಗಾಡಿ ಓಡಿಸ್ತಾನೆ, ಎರಡೂ ಕಾಲ್ ಕೆಳಗಡೆ ಇಕ್ಬಿಟ್ಟವನೆ. ನೀನು ಇಮ್ಯಾಜಿನ್ ಮಾಡ್ಕೊಂಡಿದ್ದ ನಾವು ಮೂರ್ ಜನ ಈ ತರ ಕಾರ್ ಎತ್ಕೊಂಡು ನೈಟ್ ಈ ತರ ಹೋಯ್ತೀವಿ ಅಂತ?
Never ever.
ನಾನಂತೂ ಅನ್ಕೊಂಡಿದ್ದಿಲ್ಲ ಗುರು ಈ ತರ. ಅದು ನಾವು ರೀಸೆಂಟ್ ಆಗಿ ತಾನೇ ಪ್ಲಾನ್ ಮಾಡಿದ್ವಿ ಟ್ರಿಪ್ಪು, ಜಸ್ಟ್ ಅನ್ಕೊಂಡ್ವಿ ಹೋಗ್ಬೇಕು ಅಂತ ಹೋಯ್ತಾ ಇದೀವಿ.
ಹೌದೌದು,
ಇಲ್ಲಿ ಫಸ್ಟ್ ಎಲ್ಲ ನಮ್ಮ ಮನೇಲಿ ಎಲ್ಲಾದ್ರೂ ಫ್ರೆಂಡ್ಸ್ ಜೊತೆ ಹೋಯ್ತೀನಿ ಟ್ರಿಪ್ಪು ಅಂದ್ರೆ ಫಸ್ಟ್ ನಮ್ಮಪ್ಪ ಬೇಡ ಮನೆಯಲ್ಲೇ ಇರೋ, ನೀನು ಹೋಗ್ದಿದ್ರು ಪರವಾಗಿಲ್ಲ ಅಂತ ಅಂತಿದ್ರು. ಇವತ್ತು ಎಕ್ಸಾಮ್ ಮುಗಿಸ್ಕೊಂಡು ಕಾಲ್ ಮಾಡ್ದೆ ಕಣೋ, ಅಪ್ಪ ಈ ತರ ಫ್ರೆಂಡ್ಸ್ ಜೊತೆ ಹೋಗ್ತಾ ಇದೀನಿ ಒಂದ್ ತ್ರೀ ಡೇಸ್ ಅಂದ್ರೆ ಹುಷಾರಾಗಿ ಹೋಗ್ಬಿಟ್ ಬಾ ಮಗ್ನೆ ಅಂದ್ರು. ಜೊತೆ ಹೋಗ್ತಾ ಇದೀನಿ ಅಂದ್ರೆ ಆರಾಮಾಗಿ ಹೋಗಿ ಎಂಜಾಯ್ ಮಾಡ್ಕೊಂಬಪ್ಪ ಅಂತ ಕಳ್ಸ್ಬಿಡ್ತಾರೆ. ಹಂಗಿರ್ಬೇಕು ಮನೆಯಲ್ಲಿ ಸಪೋರ್ಟಿವ್ ಫ್ರೆಂಡ್ಸ್ ಜೊತೆ ಅಂತ ಕಳ್ಸ್ಬೇಕು. ಬಟ್ ಹಂಗಂತ ಹಾ ಸ್ಟೂಡೆಂಟ್ಸ್ ಅದನ್ನ ಮಿಸ್ಯೂಸ್ ಮಾಡ್ಕೊಂಬಾರ್ದು.
ಆಲ್ಮೋಸ್ಟ್ ಎಲ್ಲಾರ ಮನೆಯಲ್ಲೂ ಇರ್ತಾರೆ, ಬಟ್ ಅವರೇ ಕೆಡ್ಸ್ಕೊಂಡಿರ್ತಾರೆ ಹುಡುಗರು, ಮಿಸ್ಯೂಸ್ ಮಾಡ್ಕೊಂಡು.
ಮನೇಲಿ ಕೊಡೋ ಅಂತ ಏನೋ ಒಂದು ಫ್ರೀಡಮ್ ಇರುತ್ತೆ, ಅದನ್ನ ಯಾವಾಗ ಮಿಸ್ಯೂಸ್ ಮಾಡ್ಕೊಂಡ್ರೆ ಅವಾಗ ಆಬ್ವಿಯಸ್ಲಿ ಅಷ್ಟೇ ಎಲ್ಲರಿಗೂ ಅಪ್ಲಿಕೇಬಲ್ ಆಗುತ್ತೆ.
ಗಂಡ್ ಮಕ್ಳೇ ಅಂತಲ್ಲ, ಹೆಣ್ಮಕ್ಳು ಅಷ್ಟೇ, ಅವ್ರು ಕೊಡೋ ಫ್ರೀಡಮ್ನ ಲಿಮಿಟ್ ಆಗಿ ಯೂಸ್ ಮಾಡ್ಕೋಬೇಕು. ಅದು ಬಿಟ್ಬಿಟ್ಟು ಜಾಸ್ತಿ ಎಲ್ಲ ಅವತಾರಗಳು ಮಾಡಿದ್ರೆ ಮನೆಯಲ್ಲಿ ಅವತಾರಗಳು ಮಾಡ್ತಾರೆ ಅಷ್ಟೇ. ಇನ್ನೇನು.
ಲಿಮಿಟ್ಸ್ ಅಲ್ಲಿ ಇದ್ರೆ ಏನು ಪ್ರಾಬ್ಲಮ್ ಆಗಲ್ಲ ಎಲ್ಲಾನು. ಎಂಟು ಗಂಟೆ ಆಗಿದೆ, ಹೊಟ್ಟೆ ಬೇರೆ ಕಾಳಾಗ್ತಿತ್ತು. ಸೊ ಅದಕ್ಕೆ ಕಾರ್ನಲ್ಲಿ ಪಾರ್ಕ್ ಮಾಡಿ ಊಟ ಮಾಡೋಣ ಅಂತ ಸಮೃದ್ಧಿ ಗ್ರ್ಯಾಂಡ್ಸ್ಗೆ ಹೋಗ್ತಾ ಇದೀವಿ. ಸೊ ಯಾಕಪ್ಪ ವೆಜ್ಜು ಇವತ್ತು ಅಂದರೆ, ಸೊ ನಮ್ಮ ಸಂತು ಅವರು ನಾನ್ ವೆಜ್ ತಿನ್ನಲ್ವಂತೆ ಮಂಡೆ, ಅದಕ್ಕೆ ವೆಜ್ಜು, ಇಲ್ಲ ಅಂದಿದ್ರೆ ಫುಲ್ ನಾನ್ ವೆಜ್ ಬ್ಯಾಟಿಂಗ್ ಇವತ್ತು.
A few minutes later.
Time ಒಂದು ಏಯ್ಟ್ ಫಾರ್ಟಿ ಆಗಿದೆ. ಚೆನ್ನಾಗಿ ತಿಂದು ತೆಗೆದ್ವಿ. ಸೊ ಲಾಸ್ಟಲ್ಲಿ ಒಂದು ಜ್ಯೂಸ್ ಕುಡ್ಕೊಂಡು ಬಂದ್ವಿ. ಒಂದು ಕಾಮಿಡಿ ಏನು ಗೊತ್ತಾ, ಸಂತು ಹಿಂದೆಗಡೆ ಡಿಕ್ಕಿಯಲ್ಲಿ ಏನೋ ತಗೊಂತಿದ್ದ, ಸ್ವೆಟರ್ ತಗೊಳಕ್ ಹೋಗಿದ್ದಾನೆ, ಬಂದ್ ಕೂತ್ಕೊಂಡ್ಬಿಟ್ಟಿದ್ದಾನೆ ಹಿಂದೆ.
ಸ್ವೆಟರ್ ತಗೊಂತ
ವಿನಿ ಅವ್ನ್ ಬಂದಿಲ್ಲ ಅನ್ಬಿಟ್ಟು ವೆಯ್ಟ್ ಮಾಡ್ತಾನೆ ಅವನೇ. ನೋಡ್ಬಿಟ್ಟು ಫುಲ್ ಶಾಕ್, ವಿನಿ ಯಾವಾಗ ಬಂದ ಅಂತ.
ಏನು ಮಾಡೋಕ್ಕಾಗಲ್ಲ, ಕತ್ಲಲ್ಲಿ ಕಾಣಲ್ಲ.
ಏ, ವೆರಿ ಸ್ಮಾರ್ಟ್.
ಮಚ್ಚ ಎಲ್ಲಿದೀವೋ?
ದೊಡ್ಡಬಳ್ಳಾಪುರ.
ದೊಡ್ಡಬಳ್ಳಾಪುರನಾ?
ಏ ದೊಡ್ಡಬಳ್ಳಾಪುರ ಮಂಜಣ್ಣ ಬರ್ರೋ ಬರ್ರಲೋ, ಮನೆ ಕುತ್ಕೊಂಡು ಏನೋ ಮಾಡ್ತೀರಲ್ಲೋ, ಬರ್ರೋ ಬಂದ್ ದುಡಿರಲ್ಲೋ. ಅಪ್ಪ ಅಮ್ಮನಿಗೆ ಯಾವತ್ತಾದ್ರೂ ಒಂದು ಊಟ ಹಾಕಿದ್ರೇನ್ರೋ, ಬರ್ರೋ. ನಿಮ್ಮ ಅಮ್ಮನಿಗೆ ಯಾವತ್ತಾದ್ರೂ ಒಂದ್ ಸೀರೆ ಕೊಡ್ಸಿದ್ಯೇನೋ, ಬರ್ರಲೋ ಬರ್ರೋ. ಅಣ್ಣ ಮಂಜಣ್ಣ ದೊಡ್ಡ ಫ್ಯಾನ್
ಮಂಜು
ಸಾರಿ ಕಣ,
ಅಣ್ಣ, ನರಸಿಂಹಣ್ಣ ಆದ್ಮೇಲೆ ನಿನ್ಗೆ ಫ್ಯಾನ್ ನಾವು.
ನೀ ಕಾಲೇಜಲ್ಲಿ ಬೆಸ್ಟ್ ಮೆಮೊರಿ ಅಂದ್ರೆ ಏನ್ ಬರುತ್ತಪ್ಪ ತ್ರೀ ಇಯರ್ಸ್ ಆಫ್ ಕಾಲೇಜ್ ಲೈಫಲ್ಲಿ?
Three years of college life ಅಂದ್ರೆ ಎಷ್ಟು ನಂಗೆ ಜಾಸ್ತಿ ನೆನ್ಪು ಬರೋದಂದ್ರೆ, ನ್ಯೂ ಇಯರ್ ದಿವಸ ನನ್ನ ಫೋನ್ ಕಿತ್ಕೊಂಡ್ಬಿಟ್ರು ಕನ್ನಡ
ಹಾ ಹಾ ಏನೋ ಫೋಟೋ ಏನೋ ಹಿಡಿತಿದ್ದೆ ಅನ್ಬಿಟ್ಟಲ್ಲ.
ಫೋಟೋ ಫೋಟೋ ಹಿಡಿತಾ ಇದ್ದಂತ. ಬಟ್ ಆಕ್ಚುಲಿ ನಾನೆಲ್ಲ ಹಿಡಿತಾ ಇದ್ದಿದ್ದು ನನ್ನ ಫೋನಲ್ಲೇ ಬೇರೆಯವ್ರು ಹಿಡಿತಾ ಇದ್ದಿದ್ದು.
ಹಾ
ಆ ಅದಂಗಾಗಿ ಆಮೇಲೆ ಪಾಪ ಮ್ಯಾಮ್ ಏನ್ ಮಾತಾಡಿಲ್ಲ, ಮೊನ್ನೆನೇ ಹೇಳಿದ್ರು, ಕಾಲೇಜ್ ಕೂಡ ಹೇಳಿದ್ರು.
ಮ್ಯಾಮ್ ಮೊನ್ನೆ ಕೂಡ ಹೇಳಿದ್ರಲ್ಲ ಕಾಲೇಜ್ ಡೇ ಅಲ್ಲಿ, ಪಾಪ ನೀವು ಒಳ್ಳೆ ಹುಡುಗರು ಅವತ್ತು ನನ್ಗೆ ಗೊತ್ತಿದ್ದಿಲ್ಲ ಏನೋ ಇದ್ ಅಂದ್ಬಿಟ್ಟೆ ಅಂತ ಹೇಳ್ಬಿಟ್ಟು.
ಮೋಸ್ಟ್ಲಿ ಈ ವ್ಲಾಗ್ ನೋಡ್ಬೋದು ನಾನು.
ನೋಡ್ತಾರೆ, ಪಕ್ಕ ನೋಡ್ತಾರೆ, ಅವ್ರು ಹೇಳಿದ್ದಾರೆ.
ನನಗ್ ಬೆಸ್ಟ್ ಮೆಮೊರಿ ಅಂದ್ರೆ ಯಾವ್ದು ಗೊತ್ತಾ?
ಹೌದು.
ಅನಿಲ್ ಸರ್ ಪ್ರಾಡಕ್ಟ್ ಲಾಂಚ್ ಮಾಡಿ ಅಂತ ನಮ್ಮನ್ನೆಲ್ಲ ಒಂದ್ ಗ್ರೂಪ್ ಹಾಕಿದ್ರಲ್ಲ, ಅದೇ
ಹಾ ಅನಿಲ್ ಸರ್ಗೆ ಒಂದು ದೊಡ್ಡ ಹ್ಯಾಟ್ಸ್ ಆಫ್ ಹೇಳಬೇಕು, ಯಾಕಂದ್ರೆ ಅನಿಲ್ ಸರ್ ಇಂದಾನೆ ನಾವೆಲ್ಲ ಒಂದಾಗಿದ್ದು
ದೊಡ್ಡ ಹ್ಯಾಟ್ಸ್ ಆಫ್ ಸರ್ಗೆ. ನಾವೆಲ್ಲ ಒಂದಾಗಿದ್ದಿಲ್ಲ ಅಂದ್ರೆ ಆಕ್ಚುಲಿ ನಾವ್ ಎಲ್ಲೆಲ್ಲಿ ಹೋಗ್ಬಿಡ್ತಿದ್ವೋ ಗೊತ್ತಿಲ್ಲ, ಯಾವ್ಯಾವ ಯಾರ್ಯಾರ ಜೊತೆ ಸೇರ್ಕೊಂಡಿದ್ರೆ ಹೆಂಗ್ ಹೆಂಗಿರ್ತಿದ್ವಿ ಇಮ್ಯಾಜಿನ್ ಮಾಡ್ಕೊಳಕ್ ಸಹ ಆಗ್ತಿಲ್ಲ.
ಅಷ್ಟೇ. ಅದು ಫಸ್ಟ್ ಸೆಮ್ ಅಲ್ಲೇ.
ಫಸ್ಟ್ ಸೆಮ್ಮಲ್ಲೇ ಸರ್ ಅದೊಂದ್ ಒಳ್ಳೆ ಕೆಲಸ ಮಾಡಿದ್ರು, ನಮ್ಮನ್ನ ಒಂದ್ ಗ್ರೂಪ್ಗೆ ಹಾಕಿ. ಸಂತ ನಿಂಗೇನ್ ಮಚ್ಚ ಬೆಸ್ಟ್ ಮೆಮೊರಿ?
ನನಗೆ ಅಂತರ್ಗಂಗೆಗೆ ಹೋಗಿದ್ದು
ಹಾ ಅಂತರ್ಗಂಗೆ.
ಹಾ
ಸಕ್ಕತ್ತಾಗಿತ್ತು ಟ್ರಿಪ್ಪು, ಎಕ್ಸ್ಪೆಕ್ಟ್
ಹಾ
ಓ ಏನೋ ಹಿಂಗ್ ಬರ್ತಾವ್ರೆ ಲೈಟ್ಗಳು ಹಾಕೊಂಡು.
ಮಾಡಿರ್ಲಿಲ್ಲ.
ಫುಲ್ಲು ಜಿಗಿ ಜಿಗಿ. ಕಾಲೇಜ್ ಲೈಫಲ್ಲಿ ಎಜುಕೇಶನ್ ರಿಲೇಟೆಡ್ ಎಷ್ಟು ಕಲ್ತ್ವೋ ಬಿಟ್ವೋ ಗೊತ್ತಿಲ್ಲ, ಬಟ್ ಜೀವನಕ್ಕೆ ಬೇಕಾಗಿರೋದು ತುಂಬಾ ಕಲ್ತ್ಬಿಟ್ಟಿದೀವಲ್ಲ.
ಕರೆಕ್ಟ್. ಯಾರ ಜೊತೆ ಹೆಂಗಿರ್ಬೇಕು, ಯಾರ ಜೊತೆ ಎಷ್ಟು ಟೈಮ್ ಕೊಡ್ಬೇಕು, ಯಾರಿಗೆ ಎಷ್ಟು ಟೈಮ್ ಕೊಡ್ಬೇಕು, ಏನು ಎತ್ತ.
ಹಾ ಹೌದು. ಬಟ್ ಆಕ್ಚುಲಿ ನಂಗೆ ಒಂದು ಡೈಲಾಗ್ ನೆನಪಾಗ್ತಾ ಇರ್ತೈತೆ, ಅವಾಗ ಅವಾಗ ನೋಡ್ತಾ ಇರ್ತೀನಿ. ಏನೋ ನಾವು ಹಾವುಗಳು ನೋಡಕ್ಕೆ ಮೈಸೂರು ಝೂ ಹೋಗಿ ದುಡ್ಡು ಕೊಡ್ತೀವಿ, ಕರೆಕ್ಟಾಗಿ ನೋಡಿದ್ರೆ ನಮ್ ಸುತ್ತಮುತ್ತಲೇ ಕಾಣಿಸ್ತವೆ ಅಂತ.
ಏ
ಸೀರಿಯಸ್ಲಿ ತುಂಬಾ ಎಕ್ಸ್ಪೀರಿಯನ್ಸ್ ಆಗ್ಬಿಡುತ್ತೆ ಕಾಲೇಜ್ ಲೈಫಲ್ಲಿ ಮಾತ್ರ ಅದು.
ಹಿಂಗೆ
ಅದೇನೋ ಅಂತಾರಲ್ಲ, ನಮ್ಗೆ ಕ್ವಾಂಟಿಟಿ ಬೇಡ ಕ್ವಾಲಿಟಿ ಬೇಕು ಅಂತ, ನಾವು ಕ್ವಾಲಿಟಿ ಮೇಂಟೈನ್ ಮಾಡ್ಕೊಂಡ್ ಬಂದ್ವಿ ಫಸ್ಟಿಂದ. ನಮ್ ಗ್ಯಾಂಗಲ್ಲಿ ಕಷ್ಟ ಆಗ್ತಿತ್ತು.
ಅದೇ ಇಲ್ಲ ಅಂದಿದ್ರೆ
ಏನ್ ನಾವು ಲಿಮಿಟೆಡ್ ಆರು ಜನ.
ಅಲ್ಲ, ಇರೋದಿಷ್ಟು ಸರ್ಕಲ್ಗೆ ಎಷ್ಟು ಕಾಂಟ್ರವರ್ಸಿ, ಎಷ್ಟು ಇದು ಬಾ, ಒಂದೊಂದಲ್ಲ ಗುರು.
ಹೌದು, ಹಿಂಗೆ ಏನು ಮಾಡಕ್ಕಾಗಲ್ಲ, ಲೈಫ್ ಅಂದ್ಮೇಲೆ ಎಲ್ಲಾನು ಪಾಸ್ ಮಾಡ್ಕೊಂಡು ಹೋಗ್ತಾ ಇರಬೇಕು.
ಇನ್ಯಾರು ಸಿಗ್ತಾರೋ ಬಿಡ್ತಾರೋ, ಯಾರು ಯಾ ಹೆಣ್ಮಕ್ಳಿಗೆಲ್ಲ ಮದ್ವೆ ಆಗೋಗ್ಬಿಡುತ್ತೆ ಅದಂತ ಗ್ಯಾರಂಟಿ.
ಏನೋ ಇನ್ನೊಂದೊಂದು ವರ್ಷ ಮದ್ವೆ ಕರೀತಾರೆ, ಹೋಗಿ ಊಟ
ಇನ್ನೊಂದು ಒಂದೊಂದು ವರ್ಷ
ಒಂದು ಮ್ಯಾಕ್ಸಿಮಮ್ ಎರಡು ವರ್ಷ ಅಷ್ಟೇ.
ಮಾಡ್ಕೊಂಡ್ ಬರೋದಷ್ಟೇ
ನಾ ಇನ್ನು ನಮ್ಮ ಮದ್ವೆಗಳಷ್ಟಲ್ಲಿ ನಾವು ಅವ್ರಿಗೆ ಹಣ್ಣು ತೊಳಿತಾ ಇರ್ತಾರೆ ಅವಾಗ ಮಕ್ಳು ಮಕ್ಳಿಗೆ ಮಕ್ಳಿಗೆಲ್ಲ ಹಣ್ಣು ತೊಳಿತಾ ಇರ್ತಾರೆ ನಮ್ಮ ಮದ್ವೆಗಳಷ್ಟರಲ್ಲಿ.
ಆರ್ ಮಕ್ಳಿಗೆ.
ಮುಗೀತು ಇನ್ನೇನು.
ಅಷ್ಟೇ. ಯೂಶಲಿ ನೀನು ಮೋಟರ್ ವ್ಲಾಗಿಂಗ್ ಮಾಡ್ತೀಯಲ್ಲ, ಆ ಒಂದು ವ್ಲಾಗ್ ಪ್ರಾಪರಾಗಿ ಶೂಟ್ ಮಾಡ್ಬೇಕಂದ್ರೆ ಒಂದು ಎಷ್ಟು ಅವರ್ ಟೈಮ್ ಬೇಕು ನಿಂಗೆ ಒಂದು ಬೈಕ್ದು?
ಒಂದು ನಲ್ವತ್ತು ನಿಮಿಷ ಪ್ರಾಪರಾಗಿ ಇನ್ಫಾರ್ಮೇಶನ್ ಎಲ್ಲ ಗೊತ್ತು, ನನ್ನ ತಲೆಯಲ್ಲಿ ಆಲ್ರೆಡಿ ಗೊತ್ತಿದ್ರೆ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಅಷ್ಟೇ.
ನಲ್ವತ್ತು? ಹಾಂ,
ಇಲ್ಲ ಅಂದರೆ ಅದ್ರ ಇನ್ಫಾರ್ಮೇಶನ್ ಸಣ್ಣ ಸಣ್ಣದಾಗು ಗ್ಯಾದರ್ ಮಾಡಿಕೊಂಡು ಸಣ್ಣ ಸಣ್ಣ ಪಾಯಿಂಟ್ಸ್ ಎಲ್ಲ ನೆನ್ಪಿಟ್ಕೊಂಡು ಮತ್ತೆ ಮಾಡ್ಬೇಕಂದ್ರೆ ಒನ್ ಅವರ್ ಎರಡು ಅವರ್ ಪಕ್ಕ ಎರಡು ಅವರ್ ಕುತ್ಕೊಂಡ್ರೆ ನಾನ್ ಸ್ಟಾಪ್ ಆಗಿ.
ಮುಕ್ಕಾಲು ಗಂಟೆ. ಹ್ಞೂ ಎಡಿಟಿಂಗು
ಇಲ್ಲ ಅಂದರೆ ಅವಾಗವಾಗ ಎಡಿಟ್ ಮಾಡ್ತೀನಿ ಅಂದ್ರು ಒಂದು ಎರಡು ದಿನದಲ್ಲಿ ಎಡಿಟ್ ಮಾಡ್ತೀನಿ, ಅದು ಟೈಮ್ ತಗೊಂಡ್ರೆ.
ನಾನ್ ಸ್ಟಾಪ್ ಕೂತ್ಕೊಂಡ್ರೆ ಒಂದೆರಡು ಅವರು. ಹ್ಞೂ
ಇಲ್ಲ ಅಂದರೆ ಇಲ್ಲ.
ಎರಡು ದಿನ. ಅಲ್ಲ ಅಲ್ಲೋ, ನಾವ್ ಇಷ್ಟೆಲ್ಲ ಎಫರ್ಟ್ಸ್ ಹಾಕಿ ಕಂಟೆಂಟ್ಸ್ ಕ್ರಿಯೇಟ್ ಮಾಡ್ತೀವಲ್ಲ, ಈ ಜನ ನೋಡೋರಕ್ಕೆ ಹಿಂಗ್ ಬಗ್ಗೆ ಹಿಂಗ್ ಮಾತಾಡೋದು, ನಿಮ್ಗೇನಪ್ಪ ಸುಮ್ಮನೆ ದುಡ್ಡು ಬರ್ತೈತೆ, ಮಾಡೋ ಕೆಲಸ ಇಲ್ದಿರ ಕಂಟೆಂಟ್ ಮಾಡ್ತಾರೆ ಅಂತೆಲ್ಲ ಮಾತಾಡ್ತಾರೆ.
ದುಡ್ಡು ಬರೋದು ಇದಕ್ಕೆ ಉಯ್ಯಕ್ಕೂ ಸಾಲಲ್ಲ ಇಲ್ಲಿ.
ಆ ಅದನ್ನೇ ನಾನು ಹೇಳೋದು, ಅಲ್ಲಿ ಬರೋದು ನಮ್ಗೆ ಪೆಟ್ರೋಲ್ ಉಯ್ಯಕ್ಕೂ ಸಾಲಲ್ಲ. ಬಟ್ ಆದ್ರೂ ಯೂಟ್ಯೂಬ್ ಅಂದ್ರೆ ನಮ್ ಜನ ಏನೋ ಅನ್ಕೊಂಬಿಟ್ಟವ್ರೆ.
ಹಿಂಗೆ ಜನಕ್ಕೆ ನೋಡಿರಲ್ಲ,
ಹೌದು.
ನೋಡಿಲ್ಲ ಅಂದ್ರು ಮಾತುಗಳು.
ಗೈಸ್ ಫೈನಲಿ ಬಂದ್ವಿ ಮನೆ ಹತ್ರ. ಐದು ಗಂಟೆಗೆ ಬೊಮ್ಮನಹಳ್ಳಿ ಬಿಟ್ವಿ. ಸೊ ಇಲ್ಲಿ ಬರೋಷ್ಟರಲ್ಲಿ ಆಗಿದೆ ಒಂಬತ್ತು ಕಾಲು. ಇನ್ನೇನು ಈಗ ಹೋಗ್ಬಿಟ್ಟು ಲಾಗನ್ ಸ್ಟೋರ್ ಎಡಿಟ್ ಮಾಡ್ಬಿಟ್ಟು ದಬಾಕೊಳ್ಳೋದಷ್ಟೇ. ಸೊ ನಾಳೆ ಮತ್ತು ನಾಳಿದ್ದು ಇನ್ನು ಎರಡು ದಿವಸ ಕಂಟಿನ್ಯೂಸ್ ಆಗಿ ವ್ಲಾಗ್ಸ್ ಬರುತ್ತೆ. ಏನೇನು ಪ್ಲಾನ್ಸ್ ಇದೆ, ಏನು ಎತ್ತ ಅಂತ ವ್ಲಾಗಲ್ಲಿ ನೋಡೋರಂತೆ. ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸೊ
ಹೊಸ ಹೊಸ
ಏನು ಎಕ್ಸ್ಪೆರಿಮೆಂಟ್ಸ್ ಮಾಡೋಕೆ ಮಾಡಕ್ಕೆ ಹೋಗ್ತಾ ಇದ್ದೀವಿ.
ಎಕ್ಸ್ಪೆರಿಮೆಂಟ್ಸ್ ಎಲ್ಲ ಮಾಡ್ತಾ ಇದೀವಿ.
So stay tuned with V G Vlogs ಅಂತ ಹೇಳ್ತಾ,
ಅಯ್ಯ ನಮ್ಮ ಅಜ್ಜಿ ಕಡ್ಡಿ ಹತ್ಕೊಂಡ್ ಬಂದವ್ರಲ್ಲ, ಇಷ್ಟು ದಿನಕ್ಕೆ ಬಂದಿದ್ಯಾ ಅಂತಲ್ಲ ಅವ್ರ ಅಜ್ಜಿ.
ಅವ್ರ ಅಜ್ಜಿ ಹೊಡೆ ಕಾಲೇಜ್ ಬಂದವ್ರು ಆಲ್ರೆಡಿ. ಓಕೆ ಗೈಸ್, ನಾಳೆ ಮಾರ್ನಿಂಗ್ ಸಿಗ್ತೀನಿ. ಅಲ್ಲಿ ತನಕ stay tuned with V G Vlogs ಅಂತ ಹೇಳ್ತಾ ಗುಡ್ ನೈಟ್, ಟಾಟಾ, ಬಾಯ್ ಬಾಯ್.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.